ಭಾರತ್ ಮಾತಾ ಕಿ. ಸಿಟಿ ರವಿಯನ್ನು ಬಂಧಿಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿಟಿ ರವಿ ಮೇಲೆ ದೌರ್ಜನ್ಯ ಮಾಡಿದಂತ ಕಾಂಗ್ರೆಸ್ ಗುಂಡಾಗಳಿಗೆ, ಸಿಟಿ ರವಿ ಅವರ ಮೇಲೆ ಹಲ್ಲೆ ಮಾಡಿದಂತ ಕಾಂಗ್ರೆಸ್ ಗುಂಡಾಗಳಿಗೆ, ವಿಧಾನಸೌಧಕ್ಕೆ ಅಪಮಾನ ಮಾಡಿದಂತ ಕಾಂಗ್ರೆಸ್ ಗುಂಡಾಗಳಿಗೆ, ಸೌಧದಲ್ಲಿ ಗೂಂಡಾಗಿರಿ ನಡೆಸಿದಂತ ಕಾಂಗ್ರೆಸ್ ನಾಯಕರಿಗೆ, ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡುತ್ತಿರುವ ಕಾಂಗ್ರೆಸ್ ನಾಯಕರಿಗೆ ಬೇಕೇ ಬೇಕು.
ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಇಡೀ ರಾಜ್ಯದಲ್ಲಿ ಒಬ್ಬ ಸಂಭಾವಿತ ಒಬ್ಬ ಉತ್ತಮ ರಾಜಕಾರಣಿಯಾಗಿ ಅವ್ರೇನು ಹೆಸರು ಗಳಿಸಿದ್ದಾರೆ, ಅವರ ಹೆಸರಿಗೆ ಮಸಿ ಬಳಿಯುವಂಥ ಒಂದು ರೀತಿಯಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನೆಲ್ಲದನ್ನು ಕೂಡ ಮಾಡಿ ಇವತ್ತು ನಿನ್ನೆ ಆಗಿರುವಂಥ ಒಂದು ಘಟನೆ ಅಂದ್ರೆ ಸಾಕ್ಷಾತ್ ಸುವರ್ಣಸೌಧದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹಿಂಬಾಲಕರು, ಕಾಂಗ್ರೆಸ್ ಗೂಂಡಾಗಳು ಇಷ್ಟೆಲ್ಲ ಕೂಡ ಸೇರ್ಕೊಂಡ್ಬಿಟ್ಟು ಒಬ್ಬ ವಿಧಾನ ಪರಿಷತ್ ಸದಸ್ಯರ, ಒಬ್ಬ ದೊಡ್ಡ ನಾಯಕನನ್ನ ಒಂದು ಕೊಲೆ ಮಾಡುವಂತ ಒಂದು ಹಂತಕ್ಕೆ ಅವ್ರನ್ನ ಅಟ್ಯಾಕ್ ಮಾಡಿ ಅವರನ್ನ ಅವ್ರೇನ್ ಕೈಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾವು ಸಾಯಿಸೇ ಬಿಡ್ತೀವಿ ಅನ್ನೋ ಮಟ್ಟಕ್ಕೆ ಅವ್ರ ಮಾತುಗಳೆಲ್ಲದನ್ನು ಕೂಡ ತಾವು ಟಿವಿಗಳಲ್ಲಿ ತಾವು ನೋಡಿದ್ವಿ. ಅವ್ರನ್ನ ಮಾರ್ಷಲ್ಸ್ ತಗೊಂಡೋಗಿ ಯಾವ ರೀತಿ ಜೈಲಲ್ಲಿ ಬಂಧನ ಮಾಡ್ತಾರೋ ಆ ರೀತಿ ಒಂದು ಗ್ಲಿಮ್ಸ್ ಅಂದ್ರೆ ಗೇಟ್ಗಳೆಲ್ಲ ಮುಚ್ಚಾಕ್ಬಿಟ್ಟು ಅವ್ರನ್ನ ಕಾಪಾಡುವಂತ ಒಂದು ಪರಿಸ್ಥಿತಿ ಆಯಿತು. ಅಪ್ಪಿತಪ್ಪಿ ಏನಾದರೂ ಮಾರ್ಷಲ್ಸ್ ಅವ್ರ ಎಚ್ಚರಿಕೆ ಸ್ವಲ್ಪ ತಪ್ಪಿದ್ರು ಕೂಡ ನಿನ್ನೆ ಸಿ ಟಿ ರವಿ ಅವ್ರ ವಿಷಯದಲ್ಲಿ ಏನು ಅನಾಹುತ ಆಗ್ತಾ ಇತ್ತು ಅದು ಭಗವಂತನಿಗೆ ಗೊತ್ತು. ಜೊತೆಗೆ ಸಿ ಟಿ ರವಿ ಅವ್ರನ್ನ ಪೊಲೀಸ್ ಅವ್ರು ಹೊತ್ಕೊಂಡು ಹೋಗಿರುವಂತ ಒಂದು ವಿಚಾರ ಆಗಿರ್ಬೋದು. ಇವತ್ತು ಅವರು ತಲೆಗೆ ಪೆಟ್ಟು ಬಿದ್ದು ಇವತ್ತು ರಕ್ತ ಬಂದಿರುವಂತ ಒಂದು ದೃಶ್ಯ ಇಡೀ ಕರ್ನಾಟಕ ರಾಜ್ಯನೇ ನೋಡಿರುವಂಥದ್ದು. ಯಾವತ್ತೂ ಕೂಡ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ವಿಧಾನಸೌಧದಲ್ಲಿ ಈ ರೀತಿ ಘಟನೆ ಅನ್ನೋದು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಒಂದು ಶಾಸನಸಭೆ ವಿಚಾರದಲ್ಲಿ ಇಡೀ ಭಾರತದಲ್ಲೇ ಇವತ್ತು ನಮ್ಮ ಕರ್ನಾಟಕ ಒಂದು ಕಪ್ಪು ಚುಕ್ಕಿಯನ್ನ ಪಡ್ಕೊಂಡಿರೋದಕ್ಕೆ ಕಾರಣನೇ ಇವತ್ತು ಕಾಂಗ್ರೆಸ್ ಪಕ್ಷದ
ಕ್ಯಾಮ್ರಾ ಹತ್ರ ಅದ ಮೊಬೈಲ್ ಹತ್ರ ಅದ.
ಜೊತೆಗೆ ಸನ್ಮಾನ್ಯ ಸಿ ಟಿ ರವಿ ಅವರನ್ನ ಇವತ್ತು ಗದಗ ಆಗಿರ್ಬೋದು, ಸವದತ್ತಿ ಆಗಿರ್ಬೋದು, ರಾಮದುರ್ಗ ಆಗಿರ್ಬೋದು, ನೂರಾರು ಕಿಲೋಮೀಟರ್ ರಾತ್ರಿ ಇಡೀ ಕರ್ಕೊಂಡು ಬಂದು ಕೊನೆಗೆ ಖಾನಾಪುರಗೆ ಕರ್ಕೊಂಡು ಬಂದು ಅಂದ್ರೆ ಸುಮಾರು ಒಂದು ನಾಲ್ಕು ನೂರು ಕಿಲೋಮೀಟರ್ ಯಾವ ರೀತಿ ಒಬ್ಬ ಉಗ್ರವಾದಿಗಳನ್ನ ಓಡಾಡಿಸ್ತಾರೋ ಆ ರೀತಿ ಒಬ್ಬ ಸಂಭಾವಿತ ಶಾಸಕನನ್ನ ಈ ರೀತಿ ಇಡೀ ರಾತ್ರಿ ಎಲ್ಲ ಕೂಡ ಅವ್ರನ್ನ ಓಡಾಡಿಸಿ ಸ್ಟೇಷನ್ ಕರ್ಕೊಂಡು ಬಂದು ಅವ್ರ ತಲೆಗೆ ಪೆಟ್ಟು ಬಿದ್ದಿದೆ, ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ರಿಗೆ ಫಸ್ಟ್ ಡಾಕ್ಟರ್ ಹತ್ರ ತೋರಿಸ್ಬೇಕು ಅನ್ನುವಂಥ ಒಂದು ವಿಚಾರ ಬಿಟ್ಟು ಪೊಲೀಸರು ಮತ್ತು ಕಾಂಗ್ರೆಸ್ ಹೈಕಮಾಂಡು ಸರ್ಕಾರದ ಮಂತ್ರಿಗಳು, ಮುಖ್ಯಮಂತ್ರಿಗಳ ಫೋನ್ಗಳು ನಿರಂತರ ಪೊಲೀಸರಿಗೆ ಬರೋ ಕಾರಣ ಅವ್ರಿಗೆ ತಲೆಗೆ ಪೆಟ್ಟು ಬಿದ್ದಿರೋದಕ್ಕೆ ಇಮಿಡಿಯೇಟ್ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿಸೋದನ್ನ ಬಿಟ್ಟು ಇವತ್ತು ಅವರನ್ನ ಸ್ಟೇಷನಲ್ಲಿ ದಿಗ್ಬಂಧನ ಮಾಡಿ ರಾತ್ರಿ ಎಲ್ಲ ನಿದ್ದೆ ಇಲ್ದಂಗೆ ಓಡಾಡಿಸಿ ಇವತ್ತು ಅವ್ರ ಪ್ರಾಣಕ್ಕೆ ಅಪಾಯ ತಗೊಂಡು ಬರುವಂತ ಒಂದು ವಾತಾವರಣ ಸೃಷ್ಟಿ ಮಾಡಿ ಮಾನಸಿಕವಾಗಿ ಅವರು ಕುಗ್ಗೋಗ್ಬೇಕು, ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಕುಗ್ಬೇಕು ಅನ್ನುವಂಥ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಇವತ್ತೇನು ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಪ್ರಯತ್ನ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಿಮಗೆ ಹೋಗೋ ಕಾಲ ಅಂದ್ರೆ ಹತ್ತಿರಕ್ಕೆ ಬಂದಿದೆ. ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ ಹೇಳಿ ನಾನು ಹೇಳ್ಬೇಕಾಗುತ್ತೆ. ಸಭಾಪತಿಗಳು ಕಸ್ಟೋಡಿಯನ್ ನಮ್ಮ ಸದಸ್ಯರುಗಳಿಗೆ. ಹಾಗಾಗಿ ಸಭಾಪತಿಗಳೇ ಇವತ್ತು ಯಾವುದೇ ರೆಕಾರ್ಡ್ ಇಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿರುತ್ತಾರೆ. ಯಾಕಂದ್ರೆ ಒಂದ್ಸಲ ಸದನ ಮುಂದೂಡಿದ ಮೇಲೆ ಯಾವುದೇ ಘಟನೆಗಳಾದ್ರೂ ಕೂಡ ಅದು ಯಾವುದು ಕೂಡ ರೆಕಾರ್ಡ್ಗೆ ಹೋಗಲ್ಲ. ಇವತ್ತು ಅವ್ರು ತೋರಿಸಿರುವಂತ ವಿಡಿಯೋಗಳು ಇದೆಲ್ಲವೂ ಕೂಡ ಇವತ್ತು ನೋಡಿ, ವಿಧಾನಸೌಧದ ವ್ಯಾಪ್ತಿ ಒಳಗಡೆ ಯಾವುದೇ ನಮ್ಮ ಪರಿಷತ್ ಸದಸ್ಯರಾಗಿರ್ಬೋದು ಅಥವಾ ವಿಧಾನಸಭೆಯ ಸದಸ್ಯರಾಗಿರ್ಬೋದು, ಯಾರೇ ಅಲ್ಲಿ ಏನೇ ಘಟನೆಗಳಾದ್ರೂ ಕೂಡ, ಏನೇ ಮಾತುಕತೆಗಳಾದ್ರೂ ಕೂಡ ಅದು ಕೇವಲ ಆ ಸಭಾಪತಿಗಳ ಸಭಾಧ್ಯಕ್ಷಗಳ ವ್ಯಾಪ್ತಿಗೆ ಬರುತ್ತೆ ಆಗಲಿ, ಅದನ್ನ ಮೀರಿ ಇವತ್ತು ಪೊಲೀಸ್ ಕೈಯಲ್ಲಾಗಿರ್ಬೋದು, ಇನ್ನೊಬ್ಬರ ಕೈಯಲ್ಲಿ ಅದು ಹೋಗೋದಕ್ಕೆ ಪೊಲೀಸರು ಅಂದ್ರೆ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ವಿಫಲ ಆದಂಗೆ ಅಲ್ಲ. ರಾಜ್ಯ ಸರ್ಕಾರದಲ್ಲಿ ಇವತ್ತು ಬೆಳಗಾವಿ ಅಂತಂದ್ರೆ ಅದು ಸಣ್ಣದಲ್ಲ, ಮತ್ತು ವಿಧಾನಸಭೆ ಕಾರ್ಯಕಲಾಪಗಳು ನಡೀತಾ ಇದೆ, ಸಾವಿರಾರು ಮಂದಿ ಪೊಲೀಸರಲ್ಲಿದ್ದಾರೆ.
ಫೋನ್ ಹಾಕ್ಬೇಡಿ ಸರ್.
ಅಂದ್ರೆ ಒಬ್ಬ ಸಿ ಟಿ ರವಿ ಅವರಿಗೆ ಅಷ್ಟು ಸಾವಿರಾರು ಮಂದಿ ಪೊಲೀಸರು ರಕ್ಷಣೆ ಕೊಳ್ಳೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳ್ಬೋದು. ಅವರು ನೋಡಿ ಸಂಪೂರ್ಣ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅವ್ರನ್ನ. ಇವತ್ತು ನಮ್ಮ ಸನ್ಮಾನ್ಯ ಸಿ ಟಿ ರವಿ ಅವರು ಹೇಳಿರುವಂತ ಒಂದು ರೀತಿಯಲ್ಲಿ ಅವ್ರನ್ನ ಕೊಲೆ ಮಾಡುವಂತ ಒಂದು ಪ್ರಯತ್ನ ಕೂಡ ಇವತ್ತು ಸರ್ಕಾರದ ಕಡೆಯಿಂದ ಆಗ್ತಾ ಇದೆ ಅಂತ ಹೇಳಿ ಸಿ ಟಿ ರವಿ ಅವರು ಬಾಯಲ್ಲಿ ಹೇಳಿದ್ದಾರೆ. ಯಾಕಂದ್ರೆ ಅವ್ರು ಅನುಭವಿಸಿರುವಂತ ಒಂದು ಪರಿಸ್ಥಿತಿ ಅವ್ರಿಗೆ ಗೊತ್ತಾಗುತ್ತೆ. ಅಂತ ದೊಡ್ಡ ದೊಡ್ಡ ಮಾತುಗಳು ಅವ್ರು ಮಾತಾಡ್ಬೇಕು ಅಂದ್ರೆ ಯಾವತ್ತೂ ಕೂಡ ಸಿ ಟಿ ರವಿ ಅವ್ರ ಬಾಯಲ್ಲಿ ಇಂಥ ಮಾತುಗಳು ಬಂದಿಲ್ಲ. ಇವಾಗ ಸಿ ಟಿ ರವಿ ಅವರು ಕೊಟ್ಟಿರೋ ಕಂಪ್ಲೇಂಟ್ ಆಧಾರದ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ, ಅವ್ರ ಹಿಂಬಾಳ್ಕರ್ನ ತಕ್ಷಣ ಅವ್ರನ್ನ ಬಂಧನ ಮಾಡ್ಬೇಕು ಇವತ್ತು. ಅಷ್ಟರವರೆಗೆ ಭಾರತೀಯ ಜನತಾ ಪಕ್ಷ ಸುಮ್ಮನೆ ಕೊಡೋ ಪ್ರಶ್ನೆನೇ ಇಲ್ಲ. ಇವತ್ತು ನಾವು ಹೋರಾಟ ಮಾಡ್ತೀವಿ, ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ.